ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಒಂದು ಸಭೆಯನ್ನ ಸೇರಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ತಮ್ಮೆಲ್ಲರೂ ಕೂಡ ತಿಳಿದೆ ಆಗ್ನೇಯ ಪದವೀಧರ ಕ್ಷೇತ್ರದ ಚುನಾವಣೆ ಇನ್ನೇನು ಸ್ವಲ್ಪ ದಿನಗಳಲ್ಲೇ ಶುರುವಾಗಲಿದೆ. ಸೊ ಹಾಗಾಗಿ ಅದಕ್ಕೆ ಏನ್ ಮಾಡ್ಬೇಕಪ್ಪ ಅಂದ್ರೆ, ನಾವು ಮೊದಲು ನೋಂದಣಿ ಮಾಡ್ಕೋಬೇಕು. ಈ ನೋಂದಣಿ ಮಾಡ್ಕೋಬೇಕೇನಪ್ಪಾ ಅಂತಂದ್ರೆ, ಯಾರು ನೋಂದಣಿ ಮಾಡ್ಕೋಬೇಕು, ಯಾಕೆ ನೋಂದಣಿ ಮಾಡ್ಕೋಬೇಕು ಅನ್ನೋ ಉದ್ದೇಶ. ಯಾರು ನೋಂದಣಿ ಮಾಡ್ಕೋಬೇಕು ಅನ್ನೋ ಹೇಳೋದಾದ್ರೆ ನೋಡಿ, ಯಾರು ಪದವಿಯನ್ನ ಮುಗಿಸಿ ಮೂರು ವರ್ಷ ಆಗಿದೆ, ಪದವಿಯನ್ನು ಮುಗಿಸಿ ಮೂರು ವರ್ಷ ಮತ್ತೆ ಅದಕ್ಕಿಂತ ಮೇಲ್ಪಟ್ಟು ಯಾರು ಪದವಿ ಅಂತಂದ್ರೆ ಬಿ ಎ ಆಗಿರ್ಬೋದು, ಬಿ ಕಾಮ್ ಆಗಿರ್ಬೋದು, ಬಿ ಬಿ ಎಂ ಆಗಿರ್ಬೋದು, ಬಿ ಎಸ್ ಸಿ ಆಗಿರ್ಬೋದು, ಅಥವಾ ಎಂ ಬಿ ಬಿ ಎಸ್ ಆಗಿರ್ಬೋದು, ಇಂಜಿನಿಯರಿಂಗ್ ಆಗಿರ್ಬೋದು, ಯಾವುದೇ ಪದವಿಯನ್ನ ಪಡೆದ್ರೂ ಕೂಡ ಅವರು ಎನ್ರೋಲ್ ಮಾಡಿಸ್ಕೊಳೋ ಅಂತ ಸಂದರ್ಭ ಮಾಡಿಸ್ಕೋಬಹುದು. ಹಾಗಾಗಿ ಇದಕ್ಕೆ ಏನ್ ಮಾಡಬೇಕು, ತಾಲೂಕು ಕಚೇರಿಯಲ್ಲಿ ನೋಡಿ, ಈ ಒಂದು ಆಗ್ನೇಯ ಪದವಿ ಪದವೀಧರರ ಕ್ಷೇತ್ರದ ಚುನಾವಣೆ ಐದು ಜಿಲ್ಲೆಗಳನ್ನು ಒಳಗೊಂಡಂತೆ ನಡೆಯುತ್ತದೆ. ತುಮಕೂರು, ಚಿತ್ರದುರ್ಗ, ಚಿಕ್ಕಬಳ್ಳಾಪುರ, ದಾವಣಗೆರೆ, ಕೋಲಾರ ಈ ಐದು ಜಿಲ್ಲೆಗಳನ್ನ ಒಳಗೊಂಡಂತೆ ನಡೆಯೋದ್ರಿಂದ ಆಯಾ ಒಂದು ಜಿಲ್ಲೆಯ ತಾಲೂಕಿನ ಒಂದು ಏನು ತಾಲೂಕು ಕಚೇರಿ, ತಾಲೂಕು ಆಫೀಸ್ ಇದೆಯಲ್ಲ, ಅಲ್ಲಿ ತಹಶೀಲ್ದಾರ್ ಕಚೇರಿಯವ್ರಿಗೆ ಹೋಗಿ ಅಲ್ಲಿ ಒಂದು ಚುನಾವಣಾ ಶಾಖೆಯಲ್ಲಿ ಒಂದು ಅರ್ಜಿಯನ್ನ ಕೊಡ್ತಾರೆ. ಈ ಒಂದು ಚುನಾವಣೆಗೆ ಸಂಬಂಧಪಟ್ಟಂತೆ ಅರ್ಜಿಯನ್ನ ಕೊಡ್ತಾರೆ. ಈ ಅರ್ಜಿಯ ಜೊತೆಗೆ ಆಧಾರ್ ಕಾರ್ಡ್ ಅಥವಾ ವೋಟರ್ I D ಮತ್ತೆ S L C marks card xerox ಜೊತೆಗೆ ಕಾನ್ವೊಕೇಶನ್ ಇಂಪಾರ್ಟೆಂಟ್ ಅಂತಂದ್ರೆ ಕಾನ್ವೊಕೇಶನ್. ನಾವು ಡಿಗ್ರಿಯ ಪದವಿಯನ್ನ ಮುಗಿಸಿರೋದಕ್ಕೆ ಒಂದು ಕಾನ್ವೊಕೇಶನ್ ಇರುತ್ತೆ. ಆ ಕಾನ್ವೊಕೇಶನ್ ಇವೆಲ್ಲಾನು ಜೆರಾಕ್ಸ್ ಕೊಡೋದ್ರ ಜೊತೆಗೆ ಎರಡು ವೈಟ್ ಬ್ಯಾಕ್ ಗ್ರೌಂಡ್ ಇರುವಂತ ಪಾಸ್ಪೋರ್ಟ್ ಸೈಜ್ ನ ಫೋಟೋ ಇವನ್ನ ಕೊಟ್ಟು ಆ ಒಂದು ಬಿ ಒ ಸೈನ್ ಅನ್ನು ಅಟೆಸ್ಟ್ ಮಾಡಿ ಇದನ್ನ ಚುನಾವಣಾ ಶಾಖೆಗೆ ತಲುಪಿಸಿ, ದಯವಿಟ್ಟು ಎಲ್ಲ ನಮ್ಮ ಏನು ಐದು ಜಿಲ್ಲೆಯ ಪದವೀಧರರ ಏನು ಬಂಧುಗಳೇನಿದಾರೋ ದಯವಿಟ್ಟು ಇದನ್ನ ನೋಂದಣಿ ಮಾಡಿಸ್ಕೊಳ್ಳಿ. ಇದು ಪದವೀಧರರಿಗೆ ಒಂದು ಶಕ್ತಿಯನ್ನು ತುಂಬುವಂತ ಒಂದು ಚುನಾವಣೆ. ನಾವ್ ಹೇಳೋದಿಷ್ಟೇನೆ, ನಮ್ಮ ಏನು ಐದು ಜಿಲ್ಲೆಗೆ ಸಂಬಂಧಪಟ್ಟ ಎಲ್ಲಾ ಪದವೀಧರರು ದಯವಿಟ್ಟು ಈ ಒಂದು ಚುನಾವಣೆ ಹೊಸ್ತಿಲಿರುವಾಗ ದಯವಿಟ್ಟು ನೋಂದಣಿಯನ್ನ ಮಾಡಿಕೊಂಡು ಈ ಒಂದು ಆ ಒಂದು ಪದವೀಧರರ ಒಂದು ಚುನಾವಣೆಗೆ ನೀವು ಒಂದು ಆ ಶಕ್ತಿಯನ್ನು ತುಂಬಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ. ಧನ್ಯವಾದಗಳು.
ಈ ಪದವೀಧರರ ಕ್ಷೇತ್ರದ ಒಂದು ಚುನಾವಣೆ ಏನಪ್ಪಾ ಅಂತಂದ್ರೆ, ನಾವು ಎಷ್ಟು ಜನ ಉದ್ಯೋಗ ಅವಕಾಶಗಳಿದ್ದೀವಿ ಪದವಿಯನ್ನ ಪಡ್ಕೊಂಡು ಅನ್ನೋದು ಸಹ ನಮಗೊಂದು ಕ್ಲಿಯಾರಿಟಿ ಸಿಗ್ತಾ ಹೋಗುತ್ತೆ. ಈ ಪದವೀಧರದ ಒಂದು ಕ್ಷೇತ್ರದಿಂದ ಏನಾಗುತ್ತೆ ಅಂತಂದ್ರೆ, ನಾವು ನಮ್ಮ ಓಟನ್ನ ಹಾಕೋದ್ರ ಮುಖಾಂತರ ನಮಗೆ ಯಾರು ಎಲಿಜಿಬಲ್ ಆಗಿ ಕೆಲಸವನ್ನ ಮಾಡ್ಕೊಡ್ತಾರೆ, ನಮ್ಮ ಒಂದು ಈಗ ಶಿಕ್ಷಕರ ಕ್ಷೇತ್ರದಲ್ಲಿರ್ಬೋದು, ಮತ್ತೆ ನಮ್ಮ ಉಪನ್ಯಾಸಕರ ಕ್ಷೇತ್ರದಲ್ಲಿರ್ಬೋದು, ಇನ್ನು ಎಲ್ ಇನ್ನೂ ಮಿಕ್ಕಂಥ ಕ್ಷೇತ್ರಗಳಲ್ಲಿ ನಮಗೆ ಯಾರು ನಮಗೆ ನಮ್ಮ ಪರವಾಗಿ ನಿಲ್ತಾರೆ ಅಂಥವ್ರನ್ನ ನಾವು ಆರಿಸ್ಕೊಳ್ಳಿಕ್ಕೆ ನಮಗೆ ಶಕ್ತಿಯನ್ನ ನಾವು ನಮ್ಮಲ್ಲಿ ಶಕ್ತಿಯನ್ನ ನಾವು ಹೆಚ್ಚಿಸ್ಕೊಂಡಂಗಾಗುತ್ತೆ ಒಂದು. ಎರಡನೇದಾಗಿ ನ್ಯಾಯಯುತವಾದ ಅಭ್ಯರ್ಥಿಯನ್ನ ನಾವು ಆಯ್ಕೆ ಮಾಡ್ದಂಗಾಗುತ್ತೆ. ತಾವೆಲ್ಲರೂ ಬಂದು ಭಾಗವಹಿಸಿ. ಇಲ್ಲಿ ನೀವೇನ್ ಮಾಡಬೇಕು ಅಂತಂದ್ರೆ, ತಾಲೂಕು ಆಫೀಸಿಗೆ ಹೋಗಿ ಈ ಮುಂದಿನ ತಿಂಗಳು ಆರನೇ ತಾರೀಕುವರೆಗೂ ಮಾತ್ರ, ಅಂದ್ರೆ ನವೆಂಬರ್ ಆರವರೆಗೂ ಮಾತ್ರ ನಮಗೆ ವೇಳೆ ಅವಕಾಶ ಕೊಟ್ಟಿರೋದು. ಅದರೊಳಗಡೆ ತಾವೆಲ್ಲರೂ ಮುಂಜಾಗ್ರತೆಯಿಂದ ಸಂಬಂಧಪಟ್ಟ ಆಯಾ ತಾಲೂಕಿನ ಒಂದು ತಹಶೀಲ್ದಾರ್ ಕಚೇರಿಗೆ ಹೋಗಿ, ಎಲೆಕ್ಷನ್ ಅಂದರೆ ಮತಗಟ್ಟೆಯ ಕೇಂದ್ರಕ್ಕೆ ಹೋಗಿ, ಮತಗಟ್ಟೆದ ಒಂದು ಸಪ್ರೇಟ್ ಆಫೀಸ್ ಇರುತ್ತೆ ಬ್ರಾಂಚ್, ಅದರೊಳಗಡೆ ಹೋಗಿ ಅಪ್ಲಿಕೇಶನನ್ನು ಪಡೆದುಕೊಳ್ಳಿ. ಅಪ್ಲಿಕೇಶನನ್ನು ಪಡೆದುಕೊಂಡು ತಾವು ಸರಿಯಾದ ರೀತಿಯಲ್ಲಿ ಅಪ್ಲಿಕೇಶನನ್ನು ಫಿಲ್ ಮಾಡಿ. ಫಿಲ್ ಮಾಡೋದನ್ನು ನೋಡ್ಕೊಂಡು ಫಿಲ್ ಮಾಡಬೇಕು, ಅಲ್ಲಿ ತಪ್ಪನ್ನು ಮಾಡಬಾರ್ದು ಹೆಚ್ಚಿಗೆ. ಅಪ್ಲಿಕೇಶನನ್ನು ಫಿಲ್ ಮಾಡಿ ಆ ಸಂಬಂಧಪಟ್ಟಂಥ ದಾಖಲಾತಿಗಳು, ಈಗ ನಮ್ಮ ಸ್ನೇಹಿತರೊಂದವ್ರು ಹೇಳಿದ್ರು ಏನು ಎಲೆಕ್ಷನ್ ಕಾರ್ಡ್ ಇರ್ಬೋದು, ಮತ್ತು ಆಧಾರ್ ಕಾರ್ಡ್ ಇರ್ಬೋದು, S L C marks card ಇರ್ಬೋದು, ಮತ್ತು ನಾವು ಡಿಗ್ರಿಯನ್ನು ಪಡೆದಿರ್ತಕ್ಕಂಥದ್ದಕ್ಕೆ ಕಾನ್ವೊಕೇಶನ್ ಅಂತಕ್ಕಂಥ ಒಂದು ಲೆಟ್ರ್ ಇರುತ್ತೆ, ಆ ಲೆಟ್ರಿನ ಒಂದು ಜೆರಾಕ್ಸ್ ಇರ್ಬೋದು. ಇಷ್ಟನ್ನು ಆ ಒರಿಜಿನಲ್ಲು ತೆಗೆದುಕೊಂಡು ಹೋಗ್ಬೇಕು, ಮತ್ತು ಜೆರಾಕ್ಸನ್ನು ತೆಗೆದುಕೊಂಡು ಹೋಗ್ಬೇಕು. ಒರಿಜಿನಲ್ಲ ನೋಡ್ಬಿಟ್ಟು ಸರ್ಟಿಫೈ ಮಾಡಿಬಿಟ್ಟು ನಮಗೆ ಒರಿಜಿನಲ್ಲ ರಿಟರ್ನ್ ಕೊಡ್ತಾರೆ. ನೀವು ಜೆರಾಕ್ಸನ್ನೇ ತೆಗೆದುಕೊಂಡೋಗಿ ಮತ್ತೆ ಒರಿಜಿನಲ್ಗೋಸ್ಕರ ಇನ್ನೊಂದ್ಸರಿ ಎಲ್ಲೋ ಯಾವುದೋ ದೂರದಿಂದ ಹೋಗ್ತಿರ್ತೀರಿ, ಎಲ್ಲೋ ಒಂದು ಹತ್ತು ಕಿಲೋಮೀಟ್ರ್ ಇಪ್ಪತ್ತು ಕಿಲೋಮೀಟ್ರಿಂದ ಮನೇಲಿ ಬಿಟ್ಟು ಬಂದಿರ್ತೀರಿ, ಏ ನನ್ಗೆ ಯಾಕೆ ಅಂತ ಹೇಳ್ಬಿಟ್ಟು ಇನ್ನೊಂದ್ಸರಿ ಒರಿಜಿನಲ್ ಯಾರು ತರೋರು ಅಂತ ಹೇಳ್ಬಿಟ್ಟು ಒಂದು ಬೇಜವಾಬ್ದಾರಿತನವನ್ನು ತೆಗೆದುಕೋತೀರಿ. ಈ ಬೇಜವಾಬ್ದಾರಿತನ ಆಗಬಾರ್ದು. ಹಂಗಾಗಿ ಒರಿಜಿನಲ್ಲು ವಿತ್ ಜೆರಾಕ್ಸ್ ಎರಡನ್ನು ತೆಗೆದುಕೊಂಡೋಗಿ ಪಾಸ್ಪೋರ್ಟ್ ಸೈಜ್ ಇರೋ ಹಿಂದಗಡೆ ವೈಟ್ ಬ್ಯಾಕ್ಗ್ರೌಂಡ್ ಬಿಳಿ ಬಣ್ಣದ ಒಂದು ಬ್ಯಾಕ್ಗ್ರೌಂಡ್ ಇರಬೇಕು ಅಂತ ಇರ್ತಕ್ಕಂಥ ಪಾಸ್ಪೋರ್ಟ್ ಸೈಜ್ ಎರಡು ಫೋಟೋವನ್ನು ತೆಗೆದುಕೊಂಡೋಗಿ ದಯಮಾಡಿ ಆಯಿತಾ. ತೆಗೆದುಕೊಂಡೋಗಿ ನೋಂದಣಿಯನ್ನು ಮಾಡಿಸ್ಕೊಂಡು ಅಲ್ಲಿ ಬಿ ಒ ಆಫೀಸಿಂದಲೇ ನಾವು ಮಾಡಿಸ್ಕೊಬೇಕು. ಬಿ ಒ ಆಫೀಸಿಂದಲೇ ನಾವು ಗೆಜೆಟೆಡ್ ಅಂತ ಒಂದು ಮಾಡಿಸ್ಕೊಂಡು ಅದನ್ನು ತೆಗೆದುಕೊಂಡೋಗಿ ಮತ್ತೆ ಮತದಾರರ ಕ್ಷೇತ್ರ ತಹಶೀಲ್ದಾರ್ ಹತ್ರ, ತಹಶೀಲ್ದಾರ ಮತದಾರರ ಕ್ಷೇತ್ರಕ್ಕೆ ನಾವು ಅದನ್ನು ಕೊಡಬೇಕಾ, ಸಬ್ಮಿಟ್ ಮಾಡಬೇಕಾದಂಥ ಒಂದು ಪರಿಸ್ಥಿತಿ ಇದೆ. ಇದನ್ನು ಮಾಡೋದ್ರ ಮುಖಾಂತರ ನಮ್ಮ ಒಂದು ಬಲವನ್ನು ಹೆಚ್ಚಿಸ್ದಂಗಾಗುತ್ತೆ. ಉದ್ಯೋಗ ಅವಕಾಶಗಳು ಎಷ್ಟು ಜನ ಇದ್ದಾರೆ ತಾಲೂಕಲ್ಲಿ ಅನ್ನೋದೊಂದು ಮಾರ್ಗವನ್ನು ನಾವು ಸರ್ಕಾರಕ್ಕೆ ತಿಳಿಯಪಡಿಸ್ದಂಗೆ ಆಗುತ್ತೆ. ಮುಂದಿನ ದಿನಗಳಲ್ಲಿ ತುಂಬ ಇದರಿಂದ ಉಪಯೋಗ ಇದೆ. ಆಮೇಲೆ ಇನ್ನೊಂದೇನಪ್ಪ ಅಂತಂದ್ರೆ, ನಾನು ಫಸ್ಟ್ ವರ್ಷ ನಾನು ಅಪ್ಲೈ ಮಾಡಿಬಿಟ್ಟಿದ್ದೀನಿ, ಈ ವರ್ಷ ಯಾಕೆ ಅಪ್ಲೈ ಮಾಡೋದು ಅಂತ ಏನಿಲ್ಲ. ಇದು ಪ್ರತಿ ವರ್ಷನೂ ನಾವು ಮಾಡ್ತಲೇ ಇರಬೇಕು. ಇದು ರಿಪೀಟ್ ಆ್ಯಂಡ್ ರಿಪೀಟ್. ಯಾವಾಗ ಆಗ್ನೇಯ ಪದವೀಧರ ಕ್ಷೇತ್ರದ ಎಲೆಕ್ಷನ್ ಅಂತಕ್ಕಂಥದ್ದು ಯಾವಾಗ ಪ್ರಾರಂಭ ಆಗುತ್ತೆ ಆವಾಗ ಮತ್ತೆ ಮತ್ತೆ ರಿಪೀಟ್ ರಿಪೀಟ್ ಮಾಡ್ತಲೇ ಇರಬೇಕು. ನಾವು ಮಾಡಿದೀನಿ ಬಿಡಿ ಅಂತ ಹೇಳ್ಬಿಟ್ಟು ಬೇಜವಾಬ್ದಾರಿಯನ್ನು ತೆಗೆದುಕೋಬೇಡಿ ಸ್ನೇಹಿತರೊಂದದವರೇ. ಇಷ್ಟು ಮಾಹಿತಿಯನ್ನು ತಮಗೆ ತಿಳಿಸ್ತಾ ವಂದನೆಗಳೊಂದಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಈಗಾಗಲೇ ನಮ್ಮ ಸ್ನೇಹಿತರು ಹೇಳಿದ ಹಾಗೆ ನಾವು ಹಿಂದಿನ ವರ್ಷ ನಾವು ನೋಂದಣಿ ಮಾಡ್ಕೊಂಡಿದ್ರು ಕೂಡ ಹೊಸದಾಗಿ ಈಗಲೂ ಕೂಡ ನೋಂದಣಿ ಮಾಡ್ಕೋಬೇಕಾಗುತ್ತೆ. ಯಾರು ಕೂಡ ನಿರ್ಲಕ್ಷ್ಯವನ್ನು ವಹಿಸಬೇಡಿ. ಅವ್ರು ಹೇಳಿದ ಹಾಗೆ ಈ ಒಂದು ಮೂಲ ಆಧಾರಗಳನ್ನು ತೆಗೆದುಕೊಂಡು ಹೋದರೆ ತಾಲೂಕು ಆಫೀಸ್ನಲ್ಲಿ ಅರ್ಜಿಗಳು ಸಿಗ್ತವೆ. ಅದನ್ನು ಭರ್ತಿ ಮಾಡಿ ಅದನ್ನು ಗೆಜೆಟೆಡ್ ಆಫೀಸರ್ ಆಗಿರುವಂತಹ ಬಿ ಒ ಆಫೀಸ್ಗೆ ಕೊಟ್ಟಿದ್ದಾರೆ. ಅವರು ಅಲ್ಲಿ ಸೈನನ್ನು ಮಾಡಿ ಪ್ರತಿಯೊಬ್ಬರೂ ಕೂಡ ಕಳಕಳಿಯಿಂದ ಕೇಳ್ಕೊಂತೀವಿ, ಎಲ್ಲ ಮತದಾರ ಬಂಧುಗಳು ಕೂಡ ನಿಮ್ಮ ನೋಂದಣಿಯನ್ನು ಮಾಡ್ಕೊಂತೀರಾ ಅಂತ ಹೇಳ್ಬಿಟ್ಟು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಬಂಧುಗಳೇ, ದಯವಿಟ್ಟು ಏನು ನಾವಿಷ್ಟು ಜನ ಹೇಳಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಪದವೀಧರರು ಪದವೀಧರರು ನೋಂದಣಿ ಮಾಡಿಸಿ. ಇದು ನಿಜವಾಗಲೂ ಕೂಡ ಒಂದು ಸರ್ಕಾರಕ್ಕೆ ಕೊಡುವಂತ, ನಾವು ಯಾ ಎಷ್ಟು ಜನ, ಎಷ್ಟು ಸಹಸ್ರಾರು ಜನದಲ್ಲಿ ಪದವೀಧರರಿದ್ದೀವಿ, ಇದೊಂದು ಸರ್ಕಾರಕ್ಕೆ ಒಂದು ಸಂದೇಶವನ್ನು ಕೂಡ ಹೋಗುತ್ತೆ. ನಾವೆಲ್ಲರೂ ಕೂಡ ಉತ್ತಮವಾದಂಥ ವ್ಯಕ್ತಿಯನ್ನು ಆಯ್ಕೆ ಮಾಡಲಿಕ್ಕೆ ಇದೊಂದು ಕೂಡ ನೆರವಾಗ್ತದೆ. ಸೊ ದಯವಿಟ್ಟು ನಾವು ನಿಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತಿದ್ದೇವೆ. ದಯವಿಟ್ಟು ಎಲ್ಲರೂ ಕೂಡ ಆಗ್ನೇಯ ಪದವೀಧರ ಕ್ಷೇತ್ರದ ಚುನಾವಣೆಯಲ್ಲಿ ತುಮಕೂರು, ಚಿತ್ರದುರ್ಗ, ಚಿಕ್ಕಬಳ್ಳಾಪುರ, ದಾವಣಗೆರೆ, ಕೋಲಾರ ಈ ಐದು ಒಂದು ಮತಕ್ಷೇತ್ರಗಳನ್ನು ಒಳಗೊಂಡಂತೆ ನಡೀತಿರುವಂತಹ ಚುನಾವಣೆಗೆ ದಯವಿಟ್ಟು ನೋಂದಣಿಯನ್ನ ಮಾಡ್ಕೊಳ್ಳಿ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಹಿಂದೊಮ್ಮೆ ಹಿಂದೆ ಮಾಡಿಸಿದ್ದೆ ನಾನು, ನಂದಿದೆ ಅಂತ ದಯವಿಟ್ಟು ನೀವು ಕುಳಿತುಕೊಳ್ಳೋಕೆ ಹೋಗ್ಬೇಡಿ. ಇದು ಯಾವ ಸಾರಿ ಚುನಾವಣೆ ಬರುತ್ತೋ ಪ್ರತಿ ಸರಿನೂ ಕೂಡ ಇದನ್ನ ಮತ್ತೊಮ್ಮೆ ಎನ್ರೋಲ್ ಮಾಡಿಸುವಂತ ಕೆಲಸ ನಡೀತೆ. ದಯವಿಟ್ಟು ಕೊನೆಗೆ ಮತ್ತೊಮ್ಮೆ ಕೇಳ್ಕೋತಾರೆ, ದಯವಿಟ್ಟು ನೀವು ಎನ್ರೋಲ್ ಅನ್ನ ಮಾಡಿಸಿ. ದಯವಿಟ್ಟು ಧನ್ಯವಾದಗಳು.